ಅಡ್ಡಗೋಡೆ ಮೇಲೆ ದೀಪವಿಟ್ಟ ಕ್ರಿಸ್ ಗೇಲ್. ಆರ್‌ಸಿಬಿ ಮತ್ತು ಪಿಬಿಕೆಎಸ್ ನಡುವಿನ ಫೈನಲ್ ಪಂದ್ಯವನ್ನ ನೋಡಲು ವೆಸ್ಟ್ ಇಂಡೀಸ್‌ನ ದೈತ್ಯ ಕ್ರಿಸ್ ಗೇಲ್ ಕೂಡ ಆಗಮಿಸಿದ್ರು. ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಪ್ರತ್ಯಕ್ಷರಾದ ಯೂನಿವರ್ಸಲ್ ಬಾಸ್ ಕ್ರಿಸ್ ಗೇಲ್ ತನ್ನ ವಿಚಿತ್ರ ಗೆಟಪ್‌ನಲ್ಲಿ ಗಮನ ಸೆಳೆದಿದ್ರು. ಬಹುಶಃ ಕ್ರಿಸ್ ಗೇಲ್ ಅವರ ಗೆಟಪ್ ನೋಡಿರುವ ಆರ್‌ಸಿಬಿ ಅಭಿಮಾನಿಗಳಿಗೆ ನಿರಾಸೆಯಾಗೋದು ಗ್ಯಾರಂಟಿ. ಯಾಕಂದ್ರೆ ಕ್ರಿಸ್ ಗೇಲ್ ಡಬಲ್ ಮೈಂಡ್ ಸೆಟ್ನೊಂದಿಗೆ ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯವನ್ನ ವೀಕ್ಷಿಸಲು ಬಂದಿದ್ರು. ಆರ್‌ಸಿಬಿ ಜೆರ್ಸಿ ಹಾಗೂ ತಲೆಗೆ ಪಂಜಾಬ್ ಪೇಟವನ್ನ ಹಾಕಿಕೊಂಡಿರುವ ಕ್ರಿಸ್ ಗೇಲ್ ಯಾರು ಗೆದ್ರೂ ಓಕೆ ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ. ಅದಕ್ಕೆ ಕಾರಣವೂ ಇದೆ. ಕ್ರಿಸ್ ಗೇಲ್ ಆರ್‌ಸಿಬಿ ಮತ್ತು ಪಂಜಾಬ್ ಕಿಂಗ್ಸ್ ತಂಡದ ಪರವಾಗಿ ಐಪಿಎಲ್‌ನಲ್ಲಿ ಆಡಿದ್ದಾರೆ. ಹಾಗೆ ನೋಡಿದ್ರೆ ಕ್ರಿಸ್ ಗೇಲ್ಗೆ ಆರ್‌ಸಿಬಿ ಮರುಜನ್ಮವನ್ನ ನೀಡಿದೆ. ಐಪಿಎಲ್ ಹರಾಜಿನಲ್ಲಿ ಅನ್ಸೋಲ್ಡ್ ಆಟಗಾರನಾಗಿದ್ದ ಗೇಲ್ ಅವರನ್ನು ದೊಡ್ಡ ಮನಸ್ಸು ಮಾಡಿ ಖರೀದಿ ಮಾಡಿದ್ದು ಆರ್‌ಸಿಬಿ. ಹಾಗಂತ ಕ್ರಿಸ್ ಗೇಲ್ ಆರ್‌ಸಿಬಿಯ ನಿರೀಕ್ಷೆಗಳನ್ನ ಹುಸಿಗೊಳಿಸಲಿಲ್ಲ. ತನ್ನ ಸ್ಫೋಟಕ ಆಟದಿಂದಲೇ ಗಮನ ಸೆಳೆದ ಗೇಲ್ ಯೂನಿವರ್ಸಲ್ ಬಾಸ್ ಅಂತ ಬಿರುದು ಪಡೆದುಕೊಳ್ಳಲು ಕಾರಣ ಇದೇ ಆರ್‌ಸಿಬಿ ಎಂಬುದನ್ನ ಮರೆಯಲು ಹಾಗಿಲ್ಲ. ಆದರೆ ಕ್ರಿಸ್ ಗೇಲ್ ಎಷ್ಟೇ ಹೊಡೆಬಡಿ ಆಟವಾಡಿದ್ರೂ ಚಾಂಪಿಯನ್ ಪಟ್ಟಕ್ಕೇರಲು ಸಾಧ್ಯವಾಗಲಿಲ್ಲ. ಆದರೆ ಐಪಿಎಲ್‌ನಲ್ಲಿ ವೇಗದ ಶತಕ ಸೇರಿದಂತೆ ಹಲವು ದಾಖಲೆಗಳನ್ನು ಕ್ರಿಸ್ ಗೇಲ್ ಹೆಸರಿನಲ್ಲಿ ತಾನಾಗಿಯೇ ಅಂಟಿಕೊಂಡಿದೆ. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿನೇಳರವರೆಗೆ ಐಪಿಎಲ್ ಆರ್‌ಸಿಬಿ ಪರ ಆಡಿರುವ ಗೇಲ್ ಎಂಬತ್ತ ಐದು ಪಂದ್ಯಗಳಲ್ಲಿ ಮೂರು ಸಾವಿರದ ನೂರ ಅರವತ್ತ ಮೂರು ರನ್ ದಾಖಲಿಸಿದ್ದಾರೆ. ನೂರ ಐವತ್ತ ಮೂರರ ಸ್ಟ್ರೈಕ್ ರೇಟ್ನಲ್ಲಿ ಹತ್ತೊಂಬತ್ತು ಅರ್ಧಶತಕ ಹಾಗೂ ವಿಶ್ವ ದಾಖಲೆಯ ಒಂದು ಶತಕ ಕೂಡ ಗೇಲ್ ಹೆಸರಿನಲ್ಲಿದೆ. ಆದರೆ ಎರಡು ಸಾವಿರದ ಹದಿನೆಂಟರ ವೇಳೆ ಗೇಲ್ ಅವರ ಕೊಡುಗೆ ಆರ್‌ಸಿಬಿಗೆ ಸಾಕು ಎಂದು ಅನಿಸಿದೆ. ಹಾಗಾಗಿ ಅನಿವಾರ್ಯವಾಗಿ ಗೇಲ್ ಪಂಜಾಬ್ ಕಿಂಗ್ಸ್ ತಂಡದ ಪರವಾಗಿ ಆಡಿದ್ರು. ಕೊಟ್ಟ ದುಡ್ಡಿಗೆ ಮೋಸವಿಲ್ಲ ಎಂಬಂತೆ ಪಂಜಾಬ್ ತಂಡದ ಪರವಾಗಿ ಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ರು. ಪಂಜಾಬ್ ತಂಡದ ಪರವಾಗಿ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ ಒಂದರವರೆಗೆ ನಲವತ್ತೊಂದು ಪಂದ್ಯಗಳನ್ನು ಆಡಿದ್ದಾರೆ. ನೂರ ನಲವತ್ತ ಮೂರು ಸ್ಟ್ರೈಕ್ ರೇಟ್ನೊಂದಿಗೆ ಸಾವಿರದ ಮುನ್ನೂರ ಮೂವತ್ತ ಒಂಬತ್ತು ರನ್ ದಾಖಲಿಸಿದ್ದಾರೆ. ಇದರಲ್ಲಿ ಹತ್ತು ಅರ್ಧಶತಕ, ಒಂದು ಶತಕವೂ ದಾಖಲಾಗಿದೆ. ಹೀಗಾಗಿ ಕ್ರಿಸ್ ಗೇಲ್ ಅಡಕತ್ತರಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಕ್ರಿಕೆಟ್ನ ಬದುಕಿನ ಉತ್ತುಂಗದಲ್ಲಿದ್ದರೂ ಯಾರಿಗೂ ಬೇಡವಾಗಿದ್ದ ಗೇಲ್ಗೆ ಆಶ್ರಯ ಕೊಟ್ಟಿದ್ದು ಆರ್‌ಸಿಬಿ. ಹಾಗೆ ಕ್ರಿಕೆಟ್ ಬದುಕಿನ ಇಳಿ ವಯಸ್ಸಿನಲ್ಲಿ ಅವಕಾಶ ಕೊಟ್ಟಿದ್ದು ಪಂಜಾಬ್ ಕಿಂಗ್ಸ್. ಹೀಗಾಗಿ ಯಾರಿಗೆ ಬೆಂಬಲ ನೀಡಬೇಕು ಎಂಬ ಕನ್ಫ್ಯೂಷನ್ ಗೇಲ್ನಲ್ಲಿದೆ. ಅದಕ್ಕಾಗಿಯೇ ಎರಡು ತಂಡವನ್ನ ಬೆಂಬಲಿಸಿದ್ದಾರೆ. ಯಾರು ಗೆದ್ರೂ ತನಗೆ ಅವಕಾಶ ಕೊಟ್ಟ ತಂಡದ ಪೈಕಿ ಒಂದು ತಂಡ ಗೆದ್ದೇ ಗೆಲ್ಲುತ್ತೆ ಎಂಬ ಸಮಾಧಾನ ಗೇಲ್ ಮನಸ್ಸಿನಲ್ಲಿ ಸಿಗುತ್ತದೆ. ಹಾಗಾಗಿಯೇ ಗೇಲ್ ಇಬ್ಬಗೆಯ ನೀತಿಯೊಂದಿಗೆ ಮೈದಾನದಲ್ಲಿ ಕಾಣಿಸಿಕೊಂಡಿದ್ದಾರೆ. ಏನೇ ಆದರೂ ಗೇಲ್ ಅವರ ಬದ್ಧತೆಯನ್ನ ಮೆಚ್ಚಿಕೊಳ್ಳಲೇಬೇಕು.